ಕೇಳಿ ಬರುತ್ತಿದೆಯಲ್ಲ, ಅದು ಒಡನೆ ಅದು ಸುರಸ್ಥವಾದ ವೇಣುವನದಲ್ಲಿ ಬೆಳಗಿನ ಜಾವದಲ್ಲಿ ಕೂಗುತ್ತಿದ್ದ ಗೂಬೆಗಳ ಅಮಂಗಳವೂ ಮಿಳಿತವಾಯಿತು. ಇದು ನನ್ನ ಪುತ್ರರಿಗೆ ಯಾವ ವಿಪತ್ತನ್ನು ಸೂಚಿಸುವುದು? ಈಶ್ವರ, ಈಶ್ವರ, ಈ ಗಾಂಧಾರಿಯ ಲಲಾಟದಲ್ಲಿ ಎಂತಹ ಕರುಣ ಕಥೆಯನ್ನು ಬರೆದ.
ಇದೇನು ಮಾತೆಯು ಈ ದಿವಸ ತುಂಬಾ ಕುಪಿತಳಾಗಿರುವಂತೆ ಕಾಣುತ್ತಿರುವುದಲ್ಲ. ಇಂತಹ ಸಮಯದಲ್ಲಿ ಯುದ್ಧಕ್ಕಾಗಿ ನಾನು ಆಶೀರ್ವಾದವನ್ನು ಬೇಡಿದರೆ ಆಶೀರ್ವದಿಸುವಳೋ ಇಲ್ಲ ಶಪಿಸುವಳೋ? ಇರಲಿ, ಯುದ್ಧ ಆಶೀರ್ವಾದವನ್ನು ಬೇಡುವುದು ಮಗನಾದ ನನ್ನ ಧರ್ಮ, ಆಶೀರ್ವಾದವನ್ನು ಮಾಡುವುದು ಬಿಡುವುದು ಮಾತೆಯ ಧರ್ಮ. ಅಮ್ಮ, ಅಮ್ಮ.
ಪುತ್ರ, ಬಂದೆಯ? ಬಾಕದ್ದ, ನನ್ನ ಸಮೀಪಕ್ಕೆ ಬಂದು ಮೊಣಕಾಲೂರಿ ಕುಳಿತುಕೋ. ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೆನು.
ಆಗಲಿ ಅಮ್ಮ.
ದಯಾಮಯನೇ, ನನ್ನ ಪುತ್ರನಿಗೆ ಯಾವ ಅಮಂಗಳವೂ ಆಗದಿರಲಿ.
ಅಮ್ಮ, ನಾನು ಈ ದಿವಸ ಯುದ್ಧಕ್ಕಾಗಿ ಹೊರಟಿರುವನು, ನನಗೆ ಆಶೀರ್ವಾದ ಮಾಡಲು ಜನನಿ.
ಯುದ್ಧ, ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ನಿನಗೆ ಯುದ್ಧಕ್ಕೆ ಅನುಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಈ ದುರ್ಯೋಧನನು ಯಾವ ಆಜ್ಞೆಯನ್ನು ಬೇಡುವುದಿಲ್ಲ. ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ನಮ್ಮ ಸಮಸ್ತ ಸೈನ್ಯವು ಯುದ್ಧಕ್ಕೆ ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೆ ತಾಯಿ?
ತಿಳಿದಿರುವೆನು. ಆದರದನ್ನು ನಿನ್ನ ಡಾಂಬಿಕ ಪ್ರದರ್ಶನದ ಪರಮಾವಧಿ ಎಂದು, ಆ ಪಾಂಡವರನ್ನು ಹೆದರಿಸಲು ಆಡಿದ ಆಟವೆಂದು ತಿಳಿದಿದ್ದೆನು. ಆದರೆ ನಿಜವಾಗಿಯೂ ನೀನ ಘೋರ ಯುದ್ಧವನ್ನೇ ಆಹ್ವಾನಿಸಿ ಎಂದು ಮಾತ್ರ ತಿಳಿದಿರಲಿಲ್ಲ ಕುಮಾರ.
ಅಮ್ಮ, ಯುದ್ಧವು ಕ್ಷತ್ರಿಯರ ಧರ್ಮ.
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ.
ಅಮ್ಮ, ಅಮ್ಮ,
ಕುಮಾರ, ಈ ಯುದ್ಧದ ಚಿಂತೆಯನ್ನು ಬಿಟ್ಟು ಬಿಡು. ದರಿದ್ರ ಭಿಕ್ಷುಕಿಯಂತೆ ನಿನ್ನ ಗೃಹದ್ವಾರದಲ್ಲಿ ಕೈ ಜೋಡಿಸಿ ನಿಂತಿರುವ ಈ ಶಾಂತ ದೇವಿಯನ್ನು ತಿರಸ್ಕರಿಸಿ ಘೋರ ಯುದ್ಧಕ್ಕೆ ಆಹ್ವಾನ ಕೊಡಬೇಡ ಮಗನೇ.
ಅಮ್ಮ, ಈ ಅಪೌರುಷ ವಾಕ್ಯಗಳನ್ನು ಕೇಳಿ ಕೇಳಿ ನಾನು ಬೇಸತ್ತು ಹೋಗಿರುವನು. ನೂರು ಜನ ನೂರು ಜನ ವೀರ ಪುತ್ರರನ್ನು ಎತ್ತ ವೀರ ಮಾತನೇನು? ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗುವುದೇ? ಅಮ್ಮ, ಯುದ್ಧವು ಕ್ಷತ್ರಿಯರ ಧರ್ಮ. ನಾನು ಆ ಧರ್ಮವನ್ನು ಪಾಲನೆ ಮಾಡುವೆನು.
ದುಡುಕಿನಿ ಕೆಡಬೇಡ, ಕೆಡುತನದಿಂದ ಬೇಡ.
ಅದು ಹತ್ತೇ ನಿಮಿಷ ಇರೋದು.
ಕುಮಾರ, ನನ್ನ ಮಾತನ್ನು ಕೇಳು ಕಂದ.
ಅಮ್ಮ,
ದುಡುಕಿನಿ ಕೆಡಬೇಡ, ಕೆಡುತನದಿಂದ ಬೇಡ, ಪಾಂಡವರು ವೇಷವೆನಿಸಬೇಡ. ಹೌದು ಕಂದ.
ಅಮ್ಮ,
ಪಾಂಡವರು ವೇಷವೆನಿಸಬೇಡ. ಕುರುಕೌರವರ ಗೋಗಳ ಸಮರ, ಕುರುಕೌರವರ ಗೋಗಳ ಸಮರ, ಸಾಹಸದಿಂದ ಸಾಧಿಸಬೇಕೆ, ಸಾಹಸದಿಂದ ಸಾಧಿಸಬೇಕೆ, ಛಲವೇಕೆ ಕುರುನಂದನ, ನಿನ್ನ ಛಲವೇಕೆ ಕುರುವಂಶ ಗಮನ, ಛಲವೇಕೆ. ನನ್ನ ಮಾತನ್ನು ಕೇಳುವುದಿಲ್ಲವೇ? ಸಂಧಿಗೆ ಸಮ್ಮತಿಸುವುದಿಲ್ಲವೇ? ಛಲವೇಕೆ ಕಂದ, ಛಲವೇಕೆ ಕುರುನಂದನ, ಕುರುನಂದನ.
ಅಮ್ಮ, ಭಯವೇಕೆ ಬಿಡು ಮಾತೆ,
ಕುಮಾರ,
ಭಯವೇಕೆ ಬಿಡು ಮಾತೆ, ಎನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ? ಭಯವೇಕೆ ಬಿಡು ಮಾತೆಯೇ. ಅಮ್ಮ, ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದೆ. ಅಮ್ಮ, ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದೆ, ಧರೆಯೋಳ್ ಧರ್ಮಕ್ಕೆ ಜಯವನ್ನು ತರುವೆ. ಅಮ್ಮ, ಧರೆಯೋಳ್ ಧರ್ಮಕ್ಕೆ ಜಯವನ್ನು ತರುವೆ, ದುರುಳಪನವರನ್ನು ರಣದಳು ಬದಿಪಡುವೆ. ಅಮ್ಮ, ದುರುಳಪನವರನ್ನು ರಣದಳು ಭರದೊರೆ ನೀತಿಯ ಗಳಿಸುತ್ತ ಭರದೊರೆ ನೀತಿಯ ಗಳಿಸುತ್ತ ನಡುವೆನೆ, ಭಯವೇಕೆ ಬಿಡು ಮಾತೆಯೇ. ಎನ್ನ ಬಲದಲ್ಲಿ ಛಲದಲ್ಲಿ ಅನುಮಾನವೇಕೆ, ಭಯವೇಕೆ ಬಿಡು ಮಾತೆಯೇ. ಅಮ್ಮ, ಈ ಪರಿಪರಿ ವಿಧದಲ್ಲಿ ಹೊಗಳುವೆ ಪಾಂಡವರ, ಈ ಪರಿಪರಿ ವಿಧದಲ್ಲಿ ಹೊಗಳುವೆ ಪಾಂಡವರ, ಸಾಕು ನಿನ್ನ ನೀತಿ ವಾಕ್ಯ, ಸಾಕು ನಿನ್ನ ನೀತಿ ವಾಕ್ಯ, ತಲೆಯೊಳಗೆ ಗುರುಪತಿಗೆ ಸಮರ್ಪಣೆ, ಭಯವೇಕೆ ಬಿಡು ಮಾತೆಯೇ. ಎನ್ನ ಬಲದಲ್ಲಿ ಛಲದಲ್ಲಿ ಅನುಮಾನವೇಕೆ, ಭಯವೇಕೆ ಅಮ್ಮ, ಭಯವೇ ಜನನಿ, ಭಯವೇಕೆ ಬಿಡು ಮಾತೆಯೇ.
ಧರ್ಮದ ಮಹತ್ವವನ್ನು ನೀನು ತಿಳಿಯಲಾರೆ ಕುಮಾರ.
ಅಮ್ಮ,
ಧರ್ಮವನ್ನು ತಿಳಿಯುವುದಾದರೆ ಅದು ಪಾಂಡವರೊಡನೆ ಸಂಧಿಗೆ ಸಂಬಂಧಿಸು.
ಅಮ್ಮ, ಪಾಂಡವರು ಪಾಂಡವರು ಪಾಂಡವರು, ಆ ಪಾಂಡವರು ಮಾಡಿದ ಧರ್ಮ ಸಮ್ಮತವಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ ಮಾತ್ರ. ಪತ್ನಿಯ ಅಪಮಾನವನ್ನು ನೋಡುತ್ತಾ ಕುಳಿತಿರುವುದು ಕ್ಷತ್ರಿಯ ಧರ್ಮವಂತಿರಲಿ, ಮಾನವ ಧರ್ಮವೂ ಅಲ್ಲ. ನನ್ನ ಸತಿ, ನನ್ನ ಸತಿ ಭಾನುಮತಿ ಏನಾದರೂ ಇಂತಹ ಚಚೈ ನನ್ನ ಆಸ್ಥಾನದ ಓರ್ವ ಸಾಮಾನ್ಯ ದಾಸಿಗೆ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೇನೋ ಬಲ್ಲೆಯ ತಾಯಿ?
ಏನು ಮಾಡುತ್ತಿದ್ದೆ ಕುಮಾರ?
ಪಣಬಂಧವನ್ನು ಕಿತ್ತೊಗೆದು ಇಡೀ ಸಮಗ್ರ ಪೃಥ್ವಿಯ ಪ್ರತಿಪಕ್ಷವೇ ನನ್ನ ವಿರುದ್ಧ ನಿಂತಿದ್ದರೂ ಸರಿ, ಪಾಪ ಮಾಡದ ಪ್ರತಿರೋಧವನ್ನು ನಾನು ಮಾಡುತ್ತಿದ್ದೆ. ಆದರೆ ಆದರೆ ಆ ಧರ್ಮ ತುಳಿಯರದ ಪಾಂಡವರು ಮಾಡಿದ್ದೇನು ಬಲ್ಲೆಯ ತಾಯಿ? ಒಬ್ಬ ನಿಸ್ಸಹಾಯಕನು ಕೈಲಾಗದ ಎಡೆಯು ಒಪ್ಪದಂತಹ ತಾಟಸ್ಥ್ಯ ಭಾವ. ಅದಕ್ಕೋಸ್ಕರವಾಗಿ ಅಮ್ಮ, ಆ ಪಾಂಡವರನ್ನು ಕಂಡರೆ ನನಗಷ್ಟೊಂದು ದ್ವೇಷ. ಅವರು ಭರತ ವಂಶದ ಕಳಂಕ ಸ್ವರೂಪರು.
ಕುಮಾರ,
ಅವರನ್ನು ಸಂಪೂರ್ಣವಾಗಿ ನಾಶ ಮಾಡಿ ಶಂತನು ದುಷ್ಯಂತನು ನಮ್ಮ ಪೂರ್ವಜರ ಪುಣ್ಯ ಸ್ಫೂರ್ತಿ ದುಷ್ಕೀರ್ತಿ ಕಳಂಕದಿಂದ ಪಾರು ಮಾಡುವುದೇ ಈ ಯುದ್ಧದ ಉದ್ದೇಶ. ಅದಕ್ಕೋಸ್ಕರ ನಾನು ದೀಕ್ಷಾಬದ್ಧನಾಗಿರುವನು. ನನ್ನನ್ನು ಆಶೀರ್ವದಿಸು ತಾಯಿ.
ನನ್ನ ಆಶೀರ್ವಾದವನ್ನು ಬಯಸುವೆಯಾ?
ಈ ಜ್ಞಾತಿ ಹಿಂಸೆಗೆ ನನ್ನ ಶುಭ ಕಾಮನೆಯು ಅಷ್ಟೊಂದು ಅಗತ್ಯವೇ ನಿನಗೆ? ದುಷ್ಟ, ನೀನದನ್ನು ಹೊಂದಲಾರೆ, ನನ್ನ ಆಶೀರ್ವಾದವನ್ನು ಹೊಂದಲಾರೆ.
ಅಮ್ಮ,
ಹೊರಟು ಹೋಗು ದುರ್ಯೋಧನ.
ಅಮ್ಮ, ಮಾತೃವಾಕ್ಯವನ್ನು ಧಿಕ್ಕರಿಸಿದ ಮಹಾಪಾಪ ನನ್ನ ಪೆಟ್ಟಿಯ ಕಟ್ಟಿಟ್ಟ ಬುದ್ಧಿಯಾದ ಆ ನನ್ನ ಗುರುವರಿಗಾದ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಿರುತ್ತೇನೆ.
ನೀನು ಆಹ್ವಾನಿಸುವುದು ನಿನ್ನ ಶತ್ರುಗಳನ್ನಲ್ಲ, ನಿನ್ನ ಮೃತ್ಯುವನ್ನು.
ಅಮ್ಮ,
ಹಸ್ತಿನಾವತಿಯಲ್ಲಿ ರಕ್ತವು ಕೋಡಿಯಾಗಿ ಹರಿಯುವುದು.
ಹರಿದು ಹೋಗಲಿ,
ಹಸ್ತಿನಾವತಿಯ ಸುಮಂಗಲಿಯರು ವಿಧವೆಯರಾಗಿ ನಿಲ್ಲುವರು.
ನಿಲ್ಲಲಿ,
ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುವುದು.
ಮುಳುಗಿ ಹೋಗಲಿ.
ಕುಮಾರ, ನೀನೇನು ಮಾನವನು?
ಅಮ್ಮ,
ಇಲ್ಲ ಇಲ್ಲ, ಮಾನವ ರೂಪದ ರಾಕ್ಷಸನು.
ಅಮ್ಮ, ನಿನ್ನ ಪಾಲಿಗೆ ನಿನ್ನ ಪಾಲಿಗೆ ನಾನು ಮಾನವ. ಆದರೆ ಆದರೆ ಆ ಪಾಂಡವರ ಪಾಲಿಗೆ ನಾನು ನಾನು ಮಹಾ
ಪರಮಾತ್ಮ, ಈತನು ದುರ್ದಾನವನಾದ ಮೇಲೆ ಮಾತೆಯಾದ ನಾನಿನ್ನೇನು ಮಾಡಲಿ? ನಾನೆಷ್ಟು ವಿಧ ವಿಧವಾಗಿ ಹೇಳಿದರು ಈತನು ನನ್ನ ಮಾತನ್ನೇ ಕೇಳುತ್ತಿಲ್ಲವಲ್ಲ. ನನ್ನ ನೂರು ಜನ ಪುತ್ರರಲ್ಲಿ ಈತನನ್ನು ಬಹಳ ಪ್ರೀತಿ ಮಮತೆಯಿಂದ ಸಾಕಿದ್ದಕ್ಕಾಗಿ ಈತನಿಂದಲೇ ನನ್ನ ಕಣ್ಣೀರು ಕಾಲುವೆಯಾಗಿ ಹರಿಯುತ್ತಿರುವುದು. ಚಿಂತೆ ಇಲ್ಲ, ಚಿಂತೆ ಇಲ್ಲ. ಇವನು ಇವನು ನನ್ನ ಮಗ, ನನ್ನ ಪ್ರೀತಿಯ ಮಗ. ಮಾತೆಯಾದ ನಾನು ಮಗನನ್ನು ಯುದ್ಧಕ್ಕೆ ಹರಸಿ ಕಳಿಸುವುದೇ ಲೇಸು, ಕಳಿಸುವುದೇ ಲೇಸು. ಕಂದ,
ಅಮ್ಮ,
ಬಾ ಕಂದ, ಬಾ, ನನ್ನ ಸಮೀಪಕ್ಕೆ ಬಂದು ಮೊಣಕಾಲೂರಿ ಕುಳಿತುಕೋ. ಈ ಗಾಂಧಾರಿಯ ಅಗ್ನಿಮಯ ಸ್ಪರ್ಶದಿಂದ ಹುಲ್ಲು ಕಡ್ಡಿಯು ಸಹ ವಜ್ರಾಯುಧಕ್ಕಿಂತ ಕಠಿಣವಾಗುವುದು. ಹೋಗು ಕುಮಾರ, ಅಪ್ರತಿಮ ಪೌರುಷದಿಂದ ರಣರಂಗದಲ್ಲಿ ಹೋರಾಡು. ಯಥೋ ಧರ್ಮಸ್ತತೋ ಜಯಃ, ಯಥೋ ಧರ್ಮಸ್ತತೋ ಜಯ ಯಥೋ ಧರ್ಮಸ್ತತೋ ಜಯ. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗುವುದು.
ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ. ಹೌದು ಹೌದು, ಜಯವಾಗಲೇಬೇಕು, ಜಯವಾಗಲೇಬೇಕು. ಕಾಲೋಚಿತವಾದ ಕ್ಷತ್ರಿಯ ಧರ್ಮಕ್ಕಾಗಿ ಪಣಬಂಧವನ್ನು ಕಿತ್ತೊಗೆದು ರಣಚಂಡವನ್ನು ಈ ಛಲಲಂಕ ಮಲ್ಲನಿಗೆ ಜಯವಾಗಲೇಬೇಕು, ಜಯವಾಗಲೇಬೇಕು. ಆ ಏನು ಏನು ದಶ ದಿಕ್ಕುಗಳು ಕಿವುಡಾಗುವಂತೆ ಬಾರ್ಕರಲಿ ರಣಬೇರಿಗಳು.